ಸಿಂಪಲ್ಲಾಗಿ ಒಂದು ಮಸಾಲ ಅವಲಕ್ಕಿ ನಿಮಗಾಗಿ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನಿಮ್ಮ ಉಮಾ ಪ್ರಕಾಶ್. ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್, ಎಲ್ಲ ಹೆಂಗದ್ರಿ? ನಾನಂತೂ ಅಗದಿ ಮಸ್ತ್ ಅಂದ್ರೆ ಮಸ್ತ್ ಅದೀನಿ. ನಾನಿವತ್ತು ಸಿಂಪಲ್ಲಾಗಿ ಒಂದು ಆರೋಗ್ಯಕರವಾದಂಥ ಮಸಾಲ ಅವಲಕ್ಕಿ ತಂದಿದ್ದೀನಿ. ನೋಡ್ತಾ ಇದ್ದರೆ ಆಹಾ ಮಸ್ತ್ ಅನ್ನಿಸ್ತೈತಲ್ರಿ. ಇದಕ್ಕೇನು ಎಣ್ಣೆನೂ ಬೇಡ, ಒಗ್ಗರಣೆನೂ ಬೇಡ, ಸಿಂಪಲ್ಲಾಗಿ ಫಟಾಫಟ್ ಒಂದು 5 ನಿಮಿಷದೊಳಗೆ ಮಾಡಿಕೊಂಡು ತಿನ್ಬೋದು. ಮನೆಯಲ್ಲಿ ದಿಢೀರಾಗಿ ಯಾರು ಅತಿಥಿಗಳು ಬಂದರೆ ಮಧ್ಯಾಹ್ನದ ಹೊತ್ತಲ್ಲಿ ಈ ಥರ ಒಂದು ಮಾಡಿಕೊಡ್ರಿ. ಈಗ ಬಿಸಿಲಿಗೆ ಭಾಳ ಸಖತ್ ಅನಿಸ್ತೈತಿ, ಟೇಸ್ಟ್ ಆಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಹಂಗಾದ್ರೆ ಹೆಂಗೆ ಮಾಡಿದೆ ಅಂತ ಫಟಾಫಟ್ ಹೇಳ್ತಾ ಹೋಗ್ತೀನಿ. ಸ್ಕಿಪ್ ಮಾಡ್ದೆ ವಿಡಿಯೋನ ನೋಡ್ತಾ ಹೋಗ್ರಿ. ಹಾಗೆ ನನ್ನ ಚಾನಲ್ಗೆ ಹೊಸೊಬ್ಬರು ಯಾರು ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಮುಂಬರೋ ಎಲ್ಲ ವೀಡಿಯೋಸ್ಗೂ ಪ್ರೋತ್ಸಾಹ ಕೊಡಿರಿ. ಬನ್ನಿ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇದಕ್ಕೆ ಇಷ್ಟೇ ನೋಡ್ರಿ ಪದಾರ್ಥಗಳು ಬೇಕಂದಿದ್ದು. ಅದನ್ನು ಈ ಥರ ಎಲ್ಲ ತುರಿದು ರೆಡಿ ಮಾಡ್ಕೋಬೇಕು. ಇದಕ್ಕೇನೆಲ್ಲ ಹಾಕಿದೆ ಅಂತ ಅಂದರೆ, ಒಂದು ಬಟ್ಲಿನಷ್ಟು ಅವಲಕ್ಕಿ ತೊಗೊಂಡಿನಿ. ನಾನು ಹೇಳೋದು ಒಬ್ರಿಗೆ ಅಷ್ಟೇ ಇದನ್ನ ರೆಸಿಪಿನ. ನಾನು ಒಂದು ಬಟ್ಲದಷ್ಟೇ ಈ ಥರ ಮೀಡಿಯಮ್ ಅವಲಕ್ಕಿ ತೊಗೊಂಡಿನಿ. ಮೀಡಿಯಮ್ ಅವಲಕ್ಕಿ ಅಂದರೆ ಈ ಥರ ಇರುತ್ತಲ್ರಿ ತೆಳ್ಳಗೆ, ಅದು ಪೇಪರ್ ಅವಲಕ್ಕಿ ಅಲ್ಲ, ಮತ್ತು ದಪ್ಪನ ಅವಲಕ್ಕಿನಲ್ಲ, ಅದನ್ನ ತೊಗೊಂಡಿನಿ. ಒಂದು ಸೌತೆಕಾಯಿ ತೊಗೊಂಡಿನಿ, 2 ಕ್ಯಾರೆಟ್ ತೊಗೊಂಡಿನಿ, ಗಜ್ಜರಿ ಅಂತೀವಿ ನಾವು. ಆಮೇಲೆ ಒಂದು ಉಳ್ಳಾಗಡ್ಡಿ, ಒಂದು ಲಿಂಬೆ ಹಣ್ಣು ತೊಗೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ, ಮತ್ತು ಒಂದು ಸ್ವಲ್ಪ ಹಸಿ ಕಾಯಿ ತೊಗೊಂಡಿನಿ, ಕೊಬ್ಬರಿನ, ಒಂದೇ ಒಂದು ಮೆಣಸಿನ್ಕಾಯಿ, ಇಷ್ಟು ಸಾಕು ನೋಡಿರಿ. ಸೌತೆಕಾಯಿ ಮತ್ತು ಹಸಿಕಾಯಿ ಮತ್ತು ಕ್ಯಾರೆಟ್ನ ಸಣ್ಣಗೆ ತುರಿದು ಇಟ್ಕೋಬೇಕು. ಉಳ್ಳಾಗಡ್ಡಿನ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿನ ಹೆಚ್ಚಿಟ್ಕೋಬೇಕು. ಒಂದು ಮೆಣಸಿನ್ಕಾಯಿ ತೊಗೊಂಡಿನಲ್ಲ, ಅದನ್ನ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಅದಕ್ಕೂ ಮೊದಲು ಅವಲಕ್ಕಿನ ಒಂದು 2-3 ಸಲ ನೀರು ಹಾಕಿ ನೀಟಾಗಿ ತೊಳೆದಿಟ್ಕೋಬೇಕು. ಅದ್ರಾಗ ಸ್ವಲ್ಪ ಕಸ ಕಡ್ಡಿ ಏನಾರ ಇರುತ್ತಲ್ಲ. ಈಗ ಎಲ್ಲ ರೆಡಿ ಮಾಡ್ಕೊಂಡಿನಿ ನೋಡಿರಿ. ಇದು ತರಕಾರಿನ ಈ ಥರ ಎಲ್ಲ ರೆಡಿ ಮಾಡಿಟ್ಕೊಂಡು ನೀರಲ್ಲಿ ತೊಳೆದು ಬಸ್ದಿಟ್ಕೊಂಡಂಥ ಅವಲಕ್ಕಿ ಈ ಥರ ರೆಡಿಯಾಗಿರ್ತಾವೆ. ಅದಕ್ಕೆಲ್ಲ ಹಾಕ್ಕೊಂಡು ಕಲಸಿದ್ರೆ ಆಯಿತು. ಈಗ ಅವಲಕ್ಕಿಗೆ ಕ್ಯಾರೆಟ್ ತುರಿ ಹಾಕ್ಕೊಂಡೆ, ಉಳ್ಳಾಗಡ್ಡಿ, ಆಮೇಲೆ ಸೌತೆಕಾಯಿ ತುರಿನ ಹಾಕ್ಕೋತಾ ಇದ್ದೀನಿ. ಆಮೇಲೆ ಒಂಚೂರು ಹಸಿಕಾಯ್ದು ತುರಿನ ಹಾಕ್ಕೊಂಡೆ, ಕೊತ್ತಂಬರಿ ಹಾಕ್ಕೊಂಡೆ, ಮತ್ತು ಸ್ವಲ್ಪ ಸಣ್ಣದಾಗಿ ಹೆಚ್ಚಿದಂಥ ಮೆಣಸಿನ್ಕಾಯಿ ಹಾಕ್ಕೊಂಡೆ. ಮೆಣಸಿನ್ಕಾಯಿ ನೀವು ನೋಡಿಕೊಂಡು ಹಾಕ್ಕೋರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ನಾನು ಅರ್ಧ ಚಮಚದಷ್ಟು ಉಪ್ಪು ಹಾಕ್ಕೊಂಡೀನಿ. ಎಲ್ಲನೂ ಹಾಕಿ ನೀಟಾಗಿ ಒಂದು ಸಲ ಕಲಸ್ಕೋಬೇಕು. ಕಲಸ್ಕೊಂಡ್ರೆ ಆಯಿತು, ನಮ್ದು ಇದು ಮಸಾಲ ಅವಲಕ್ಕಿ ರೆಡಿ ಆಯಿತು. ಫಟಾಫಟ 5 ನಿಮಿಷ ಅಂದ್ನಲ್ರಿ, 5 ನಿಮಿಷನಾಗ ರೆಡಿ ಆಗುತ್ತೆ. ಭಾಳ ಚಲೋ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿರಿ. ಈಗೆಲ್ಲನ ಕಲಸ್ಕೊಂಡು ಎಲ್ಲ ರೆಡಿ ಇಟ್ಕೋಬೇಕು. ಮೇಲೆ ಮತ್ತೊಂದು ಸ್ವಲ್ಪ ಅಲಂಕಾರಕ್ಕೆ ಈ ಥರ ಪ್ಲೇಟಿಂಗ್ ಮಾಡ್ಕೊಂಡು ಮತ್ತೆ ಒಂದು ಸಲ ಎಲ್ಲದು ಸೌತೆಕಾಯಿ, ಕ್ಯಾರೆಟು, ಅದ್ರ ಜೊತೆಗೇನು ಮೇಲೆ ಒಂಚೂರು ಈ ಥರ ಒಂದು ಅರ್ಧ ಹೋಳು ಲಿಂಬೆಹಣ್ಣಿನ ರಸನ ಈ ಥರ ಹಾಕ್ಕೊಂಡು ಕಾಯಿ ತುರಿ ಮತ್ತು ಕೊತ್ತಂಬರಿ ಮೇಲೆ ಒಂದು ಸ್ವಲ್ಪ ಉದುರಿಸ್ಕೊಂಡು ಉಳ್ಳಾಗಡ್ಡಿನ ಉದುರಿಸ್ಕೊಂಡ್ರೆ ರೆಡಿ ಆಗುತ್ತೆ. ನೋಡೋಕೆ ಒಂಥರ ಅಟ್ರಾಕ್ಷನ್ ಆಗುತ್ತಲ್ರಿ, ನೋಡಿದವ್ರಿಗೆ ಎಷ್ಟು ಚಂದ ಆಗೈತಲ್ಲ ಅಂತಂದು ಅನ್ಸುತ್ತೆ. ರೆಡಿ ಆಯಿತು ನೋಡ್ರಿ ನಮ್ಮದು ಮಸಾಲ ಅವಲಕ್ಕಿ. ಫ್ರೆಂಡ್ಸ್, ನನ್ನ ಚಾನಲ್ನ ವೀಕ್ಷಣೆ ಮಾಡಿದ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೊಂದು ರೆಸಿಪಿ ಜೊತೆಗೆ ಮತ್ತೆ ಬರ್ತೀನಿ. Thank you for watching my channel. ನೋಡ್ರಿ, ಇದಕ್ಕೆ ಒಂದು ಚಮಚ ರೆಡಿ ಮಾಡಿದ್ದೆ, ಅಂದರೆ ಸೌತೆಕಾಯ್ದು. ಅದನ್ನು ಸೈಡಲ್ಲಿ ಎತ್ತಿಟ್ಕೊಂಡು ಅದ್ರ ಜೊತೆ ತಿಂತಾಯಿದ್ರೆ ಆಹಾ ಸ್ವರ್ಗ ರೀ.